ಈ ಒಂದು ಇಯರಿಂಗ್ಸ್ನ ಹಾಕ್ಕೊಂಡೆ. ಹೂ ನನಗೆ ಯಾವಾಗಲೂ ಜಾಸ್ತಿ ಇರಬೇಕು. ಹೇಗ welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲಿಪ್ಸ್ ನೋಡಿ, ಸ್ವಲ್ಪ ಪಿಂಕಿಶ್ ಆಗಿದೆಲ್ಲ. ಎಸ್, ಇವತ್ತೇನು ಸ್ಪೆಷಲ್ ಅಂತ ಎಲ್ಲರಿಗೂ ಗೊತ್ತು, ವರಮಹಾಲಕ್ಷ್ಮಿ ಹಬ್ಬ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದರೆ ಫಸ್ಟು ನಮಗೆ ನೆನಪಾಗದೆ ಲಕ್ಷ್ಮಿ, ಆಯಿತಾ? ಸೊ ನನ್ನ ಪ್ರಕಾರ ನನಗೆ ಆ ಲಕ್ಷ್ಮಿ ಅಂದರೆ ನಮ್ಮಮ್ಮ ದೇವರಿಗಿಂತ. ಸೊ ಎಲ್ಲ ತಾಯಂದಿರಿಗೂ ಮಕ್ಕಳು ಲಕ್ಷ್ಮಿ ಅಂತಾನೆ, ಬಟ್ ನನಗೆ ನಮ್ಮಮ್ಮನೇ ಲಕ್ಷ್ಮಿ ಅಂತ. ಹಾಗಾಗಿ ಹೊಸ ಸೀರೆನ ಯಾಕೆ ಉಟ್ಕೊಳ್ಳೋದು, ನಮ್ಮಮ್ಮನ ಸ್ಯಾರಿನೇ ಹಾಕ್ಕೊಂಡು ವರಮಹಾಲಕ್ಷ್ಮಿ ಹಬ್ಬನ ಮಾಡೋಣ ಅಂತ. ಯೂಸಲಿ ನಮ್ಮ ಮನೇಲಿ ಹಬ್ಬ ನಾವು ಮಾಡಲ್ಲ. ಎಸ್, ಮನೇಲಿ ಹಾಗೆ ಪೂಜೆ ಗೀಜೆ ಎಲ್ಲ ಪ್ರಸಾದ ಎಲ್ಲ ಮಾಡ್ಬೇಕಲ್ವ, ಹಾಗಾಗಿ ಇದು ನಮ್ಮಮ್ಮನ ಸ್ಯಾರಿ ನಾನು ಹಾಕೊಂಡಿರುವಂಥದ್ದು. Once again. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ. ಎಸ್, ಇವಾಗ ಜಸ್ಟ್ ಸ್ನಾನ ಮಾಡಿದೆ ಆ್ಯಂಡ್ ನನ್ನ ಮಕ್ಳುಗಳಿಗಿಬ್ರಿಗೂ ಸ್ನಾನ ಮಾಡಿಸ್ದೆ, ಕಿಯಾ ಬ್ರೀಸುಗಿಬ್ರಿಗೂ. ಸೊ ಇವಾಗ ನಮ್ಮ ಬಿಫೋರ್ ನಮ್ಮ ದೇವ್ರ ಮನೆ ಹೇಗಿದೆ ಆ್ಯಂಡ್ ಇನ್ನು ಏನು ಪೂಜೆ ಮಾಡಿಲ್ಲ, ಅಡುಗೆ ಮಾಡಿಲ್ಲ, ಏನೇನು ಇಲ್ಲ, ನೈಟು ಕೂಡ ತಿಂದಿಲ್ಲ, ಸ್ವಲ್ಪ ಫುಲ್ ಹೊಟ್ಟೆ ಹಸಿತಾ ಇದೆ. ಸೊ ಬನ್ನಿ ಇವಾಗ ನಮ್ಮ ದೇವ್ರ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಆಮೇಲೆ ಏನಪ್ಪ, ನೆಕ್ಸ್ಟ್ ನಾನು ಹೆಂಗೆ ಪೂಜೆ ಮಾಡ್ತೀನಿ, ನಾನು ಏನು ಪ್ರಸಾದ ಮಾಡ್ತೀನಿ ಅಂತ ತೋರಿಸ್ತೀನಿ. ಸಿ, ನನ್ನ ಮಕ್ಳು ಕಡೆಯಿಂದನೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮಧು, ಮಧು ಇಲ್ಲಿ ಮಧು ಆಯ್ ಮಾಡು. ಆಯ್ತಮ್ಮ, ನೀನು ಬಾರಮ್ಮ. ಬ್ರೀಸ್ ಇಲ್ಲಿ, ಬ್ರೀಸು ನೀನು ಬಾರಮ್ಮ. ಆಯ್ತಮ್ಮ, ಜಲಸ್ ಫೀಲ್ ಇವನ್ ತೋರಿಸಿಲ್ಲ ಅಂತ. ಮುದ್ದು. ಸೊ ಬಿಫೋರ್ ಈ ಥರ ಇದೆ. ನಿನ್ನೆ ಪೂಜೆ ಮಾಡಿದ್ದು ನಾನು ನೀಟಾಗಿ. ಇದು ಇದರಲ್ಲಿ ಒಂದು ಶಲ್ಯ ಇತ್ತು, ಎಲ್ಲ ಎತ್ತಿಟ್ಟಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇನ್ನೂ ಮುಖನೇ ತೊಳೆದಿರಲಿಲ್ಲ. ಹಾಗೆ ನಮ್ಮ ಮನೆ ಕೆಲಸದ ಅಂಟಿಗೆ ಸ್ವಲ್ಪ ಅವ್ರು ಬರೋ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಈ ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಹಾಕಿ 1001 ರೂಪಾಯಿ ಇಟ್ಟು, ಬ್ಲೌಸ್ ಪೀಸ್ ಇಟ್ಟು, ಹೂ ಇಟ್ಟು ಅವರಿಗೆ ಆಲ್ರೆಡಿ ನಾನು ಇದು ಮಾಡಿದೆ. ಏನಪ್ಪ, ಮುತ್ತೈದೆಗೆ ಇದು ಕೊಡ್ತಾರಲ್ಲ ಆ ಥರ ಬಾಗ್ನ ಥರ ಏನೋ ನನಗೆ ಗೊತ್ತಾಗ್ತಾಯಿಲ್ಲ, ಅದನ್ನು ಕೊಟ್ಟೆ. ಸೊ ಈ ಥರ ಇರೋದ ದೇವ್ರ ಮನೆ. ನೆಕ್ಸ್ಟ್ ನಾನು ಹೆಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ತೀನಿ. ಓಕೆ ಗೈಸ್, ರೆಡಿಯಾಗಿ ಬಂದೆ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸ್ವಲ್ಪ ಬ್ಲಷ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಂಗೆ ಬ್ಲಷ್ ಅಂದರೆ ತುಂಬ ಇಷ್ಟ. ಸೊ ಈ ಒಂದು ಇಯರಿಂಗ್ಸ್ ತೊಗೊಂಡು ತುಂಬ ದಿನ ಆಗಿಬಿಡಿತ್ತು, ಹಾಗೆ ಈ ಒಂದು ಇಯರಿಂಗ್ಸ್ನ ಹಾಕ್ಕೊಂಡೆ. ಮತ್ತು ನಾನು ಗೋಲ್ಡ್ ಚೈನ್ ಬಿಟ್ಟರೆ ಬೇರೆ ಏನೂ ಹಾಕಲ್ಲ, ಜಾಸ್ತಿ ರೇಟ್, ತುಂಬ ರೇಟ್ ತೆಗಿಯೋದು ಅಷ್ಟೇ. ಬ್ಯಾಂಗಲ್ಸ್ ಹಾಕೊಬೇಕಿತ್ತು, ಈ ಡ್ರೆಸ್ಗೆ ಯಾವುದು ಮ್ಯಾಚ್ ಆಗೋ ಬ್ಯಾಂಗಲ್ಸ್ ಇರಲಿಲ್ಲ, ಅದಕ್ಕೆ ಇದು ನಂದೊಂದು ಗೋಲ್ಡ್ ಖಡ್ಗ ಮತ್ತು ಈ ಥರ ವಾಚ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಆ್ಯಕ್ಚುಲಿ ದೇವ್ರ ಪೂಜೆ ಮಾಡಬೇಕು ಅಂದರೆ ಪ್ರಸಾದ ಇಡಬೇಕಲ್ವಾ, ಪ್ರಸಾದ ಇಲ್ಲದೆ ದೇವ್ರ ಪೂಜೆ ಮಾಡೋಕ್ಕಾಗಲ್ಲ. ಸೊ ಹಾಗೆ ಈಗ ಫಸ್ಟು ನಾನು ಏನು ಏನಪ್ಪ ದೇವ್ರಿಗೆ ಪ್ರಸಾದ ಮಾಡ್ತೀನಿ ಅಂತ ಆ ಒಂದು ನಿಮಗೆ ರೆಸಿಪಿನ ಹೇಳ್ಕೊಡ್ತೀನಿ, ಬನ್ನಿ. ನಾನಿವತ್ತು ದೇವ್ರಿಗೆ ಪ್ರಸಾದ ಅಂತ ಸ್ವೀಟ್ ಪೊಂಗಲ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವೀಟ್ ಪೊಂಗಲ್ಗೆ ಏನೇನು ಬೇಕು ಒನ್ ಬೈ ಒನ್ ಎಲ್ಲ ಹೇಳ್ಕೊಡ್ತೀನಿ, ಬನ್ನಿ. ನನಗಿದು ನನ್ನ ಕಸಿನ್ ನನಗೆ ಮನೇಲಿ ಮಾಡಿದರು ಒಂದ್ಸಲ, ಹಾಗೆ ನಾನು ನಿಮ್ಗೆ ಈ ಥರ ಹೇಳ್ಕೊಡ್ತೀನಿ. ಓಕೆ, ಫಸ್ಟು ನಾನು ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಅಕ್ಕಿ ಬಂದ್ಬಿಟ್ಟು ಬೇಸ್ತ ಅಕ್ಕಿ ಅಂತಾರೆ ಗೊತ್ತಾ, ಡಿಪೋ ಅಕ್ಕಿ ಅದು. ಮತ್ತು ಇದು ಬೇಳೆ, ತೊಗರಿ ಬೇಳೆ ತೊಗೊಂಡಿದ್ದೀನಿ. ಸೊ ಇದನ್ನು ಫಸ್ಟು ವಾಶ್ ಮಾಡಬೇಕು. ಸೊ ಈ ಡಿಪೋ ಅಕ್ಕಿ ಗಲೀಜ್ ಇರೋದ್ರಿಂದ ಒಂದು 5 ಸಲ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಗಲೀಜ್ ಬರ್ತಿದೆ ಅಂತ ಹೇಳಿ. ಸೊ ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಇಲ್ಲಿ ನನ್ನ ಕಸಿನ್ ಇಲ್ಲದೆ ಇರೋದ್ರಿಂದ ತುಂಬಾ ಕಷ್ಟ ಆಗ್ತಿದೆ ನನಗೆ ವಿಡಿಯೋಸ್ ಮಾಡೋದು. ಸೊ ಎಷ್ಟು ಅಕ್ಕಿ ಹಾಕಿರ್ತೀರಾ ಅಷ್ಟು ಡಬಲ್ ಅಷ್ಟು ಒಂದು ಕುಕ್ಕರ್ ಒಳಗಡೆ ನೀರು ಹಾಕ್ಕೊಬೇಕಾಗುತ್ತೆ. ಸೊ ನಾನು ಅರ್ಧ ಹಾಕ್ಕೊಂಡಿದ್ದೆ ಅಲ್ವಾ, ಹಾಗೆ ನಾನು ಒಂದು ಹಾಕ್ಕೊತಾ ಇದ್ದೀನಿ. ಸೊ ನೋಡ್ಬೋದು ನೀವು, ಒಂಚೂರು ಸ್ವಲ್ಪ ಹಾಕಿರ್ತೀನಿ, ಏನಿಲ್ಲ ಒಂಚೂರು ಜಾಸ್ತಿ ನೀರು ಹಾಕ್ಕೊಬೋದು. ಮತ್ತು ಇದ್ರೊಳಗಡೆ ನೀವೇನು ಮಾಡಬೇಕಾಗುತ್ತೆ, ಒಂದೆರಡು ಚಮಚ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಇದ್ದಷ್ಟು ಚೆನ್ನಾಗಾಗುತ್ತೆ ಅಂತ. ಸೊ ಅದಾದಮೇಲೆ ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಚೂರು ಹಾಕ್ಕೊತೀನಿ ನಾನು, ಇಷ್ಟು ಹಾಕ್ಕೊತೀನಿ ಅಷ್ಟೇ. ಸೊ ಇವಾಗ ಅದನ್ನ ಕ್ಲೋಸ್ ಮಾಡಿ ಒಂದು 4ರಿಂದ 5 ಸಲ ಕೂಗಿಸ್ಕೊಬೇಕು. ನೆಕ್ಸ್ಟು ಸ್ಟೆಪ್ಪಿಗೆ ಬೇಕಾಗಿರುವಂತಹದ್ದು ಕೊಬ್ಬರಿ ತುರಿ, ದ್ರಾಕ್ಷಿ, ಗೋಡಂಬಿ, ಬಾದಾಮ್ ಎಲ್ಲ ಬೇಕಾಗುತ್ತೆ. ಸೊ ದ್ರಾಕ್ಷಿ ಖಾಲಿ ಆಗಿಬಿಟ್ಟಿತ್ತು ನೋಡಿ, ನಾನು ಇಲ್ಲಿ ಇಟ್ಕೊತೀನಿ ದ್ರಾಕ್ಷಿ, ಗೋಡಂಬಿ ಎಲ್ಲ, ಪಿಸ್ತಾ. ಸೊ ದ್ರಾಕ್ಷಿ ಒಂದು ಖಾಲಿ ಆಗಿಬಿಟ್ಟಿದೆ ಅದು, ಹಾಗಾಗಿ ನಾನು ಇಲ್ಲ ಅಂದರೂ ಮಾಡ್ಕೋಬಹುದು ಆರಾಮಾಗಿ. ಹಾಗಾಗಿ ನಾನು ಈ ಥರ ಚಚ್ಚಿ ಇಟ್ಕೊಂಡಿದ್ದೀನಿ. ಈ ಥರ ಇದು ಕೊಬ್ಬರಿ ತುರಿ, ಕೊಬ್ಬರಿ ತುರ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನೀವು ಈ ಥರ ಬಾಣಲಿನ ಇಟ್ಟು ಅದಕ್ಕೆ ಗ್ಯಾಸ್ ಹಚ್ಕೊಳ್ಳಿ. ಬಾಣಲಿನ ಒಂಚೂರು ಏನಾದ್ರು ನೀರಿತ್ತು ಅದು ಇದು ಅಂತಂದರೆ ಸ್ವಲ್ಪ ಕಾಯಕ್ಕೆ ಬಿಡಿ, ಅದೇ ನೀರೆಲ್ಲ ಹಿಡ್ಕೊಳ್ಳುತ್ತೆ. ಸೊ ಬಾಣಲಿ ಇಟ್ಟ ತಕ್ಷಣ ನೆಕ್ಸ್ಟು ಒಂಚೂರು ಕಾದಾದ್ಮೇಲೆ ನಾನೇನು ಮಾಡ್ತೀನಿ, 2ರಿಂದ 3 ಸ್ಪೂನ್ ಹಾಕ್ಕೊತೀನಿ. ಇದಕ್ಕೆ ಎಣ್ಣೆ ಹಾಕಬಾರ್ದು, ತುಪ್ಪ ಹಾಕಿದಷ್ಟು ಚೆನ್ನಾಗಾಗುತ್ತೆ. ಯಪ್ಪ, ಕಸಿನ್ ಇಲ್ಲ ಅಂದರೆ ವಿಡಿಯೋ ಮಾಡೋದು ತುಂಬಾ ಕಷ್ಟ ಗುರು. ನೋಡಿ ಒಬ್ಬಳೇ ಇಟ್ಕೊಂಡು ಹೆಂಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಇದನ್ನು ನಾನು ಬೇಯಕ್ಕೆ ಬಿಟ್ಟಿದ್ದೀನಿ. 3ರಿಂದ 4 ಕೂಗಿಸ್ಕೊಳ್ಳೋಣ. ತೊಪ್ಪೆ ಥರ ಹಾಕಬೇಕದು, ಆವಾಗಲೇ ಚೆನ್ನಾಗಿರೋದು. ಸೊ ನೀವು ನೋಡ್ಬೋದು. ಸೊ 4 ಕೂಗಿಸ್ಕೊಂಡಿದ್ದೀನಿ, ನಾನೀಗ ಆಫ್ ಮಾಡ್ತಾ ಇದ್ದೀನಿ. ಸೊ ಈ ಕಡೆ ತುಪ್ಪ ಕಾಯ್ದಿದೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ದ್ರಾಕ್ಷಿ, ಗೋಡಂಬಿ ಮತ್ತು ಕೊಬ್ಬರಿ ತುರಿ ಏನಿದೆಯಲ್ಲ ಅದನ್ನ ಹಾಕಿ ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊಬೇಕು ಕಮ್ಮಿ ಫ್ಲೇಮಲ್ಲಿಟ್ಟು. ನೀವು ನೋಡ್ಬೋದು ಒಂಚೂರು ತುಪ್ಪ ಕಮ್ಮಿ ಆಗಿದೆ ಅನಿಸುತ್ತೆ, ಸ್ವಲ್ಪ ಹಾಕೊಂಬಿಡೋಣ. ಫ್ರೈ ಮಾಡ್ತಾನೆ ಹಾಕೊಬೋದು, ಏನಿಲ್ಲ.
ಸೊ ಜಾಸ್ತಿನೇ ತುಪ್ಪ ಬೇಕು ಈ ಒಂದು ರೆಸಿಪಿ ಮಾಡೋದಕ್ಕೆ. ನೋಡ್ಬೋದಲ್ಲ ನೀವು ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ ಹೇಳಿ. ಸೊ ಇದನ್ನೊಂಚೂರು ಹಿಂಗೆ ಒಗ್ಗರಣೆ ಮಾಡಾದ್ಮೇಲೆ ಸೊ ಅದನ್ನ ಎತ್ತಿ ಒಂದು ಪ್ಲೇಟ್ಗೆ ಹಾಕ್ಕೊಬೇಕಾಗುತ್ತೆ. ಸೊ ಅದೇ ಪ್ಲೇಟ್ಗೆ ಹಾಕೊತೀನಿ ನಾನು. ಆಫ್ ಮಾಡಿಬಿಡೋಣ, ಎತ್ಕೊತಿದ್ದೀನಲ್ವ ಹಾಗಾಗಿ. ತುಪ್ಪ ಜಾಸ್ತಿ ಹಾಕಿದ್ದಕ್ಕೆ ನೋಡಿ ಹೆಂಗೆ ಬಂದಿದೆ ಈಚೆ. ಆ್ಯಕ್ಚುಲಿ ಈ ಥರ ಬರಬೇಕು. ನೆಕ್ಸ್ಟ್ ಸ್ಟೆಪ್ಪಿಗೆ ಬೇಕಾಗಿರುವಂತಹದ್ದು ನಾನು ತೊಗೊಂಡಿದ್ದೀನಿ ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, 1 ಕಪ್ಪು ಫುಲ್ ನೀರು ತೊಗೊಂಡಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಏನು ಕರ್ದಿದ್ದೀವಲ್ಲ ಅದೇ ಒಂದು ಬಾಣಲಿಯಲ್ಲಿ ಮತ್ತೆ ನಾವು ಇದು ಮಾಡ್ಕೊಂಬಿಡೋಣ, ಬೇರೆ ಬಾಣಲಿ ಬೇಡ. ಸೊ ಈ ಥರ ಆಗ್ತಿದೆಯಲ್ಲ. ಸೊ ಅಲ್ಲಿಗೆ ಫಸ್ಟು ನಾನೇನು ಮಾಡ್ತೀನಿ, ಬಿಸಿ ಆದಮೇಲೆ ಏನು ತಗೊಂಡಿದ್ದೀನಿ, ಈ ಒಂದು ಕಾಲು ಕಪ್ಪಷ್ಟು ಬೆಲ್ಲ, ಬೆಲ್ಲದ ಪೌಡ್ರು, ಮಂಡ್ಯದ ಇದು ಬೆಲ್ಲದ ಪೌಡ್ರು. ಸೊ ಬೆಲ್ಲದ ಪೌಡ್ರ್ ಇದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಹಾಕೊತ ಇದ್ದೀನಿ ಬೆಲ್ಲದ ಪೌಡ್ರು. ಬೆಲ್ಲದ ಪೌಡ್ರ್ ಹಾಕಿದ ತಕ್ಷಣ ಅದೇ 1 ಕಪ್ಪಲ್ಲಿ ಇದೆಯಲ್ಲ ನೀರು, ಆ ಕಪ್ ನೀರನ್ನ ಹಾಕ್ತಾಯಿದ್ದೀನಿ, ನೀವು ನೋಡ್ಬೋದು. ಸೊ ಅದಾಗಿದ್ದು ನೆಕ್ಸ್ಟು ಈ ಒಂದು ಸ್ಟೆಪ್ಗೆ ಬೇಕಾಗಿರುವಂಥದ್ದೇ ಇಲ್ಲಿ ನೋಡಿ, ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಏಲಕ್ಕಿನ. ಸೊ ಏಲಕ್ಕಿ ಅದ್ರ ಜೊತೆ ಹಾಕಿ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಿ. ಈ ಥರ ಚೆನ್ನಾಗಿ ಕುದೀತಾ ಇರಬೇಕಿದು. ನಿಮಗೇನಾದರೂ ಜಾಸ್ತಿ ಸ್ವೀಟ್ ಬೇಕು ಅಂತ ಹೇಳಿದ್ರೆ ನೀವು ಬೇಕಾದರೆ ಬೆಲ್ಲನ ಆ್ಯಡ್ ಮಾಡ್ಕೊಬೋದು. ನಂಗೆ ಸ್ವೀಟ್ ಜಾಸ್ತಿ ಆಗದೆ ಇರೋ ಕಾರಣ ಸೊ ಹಾಗೆ ಕಾಲು ಕಪ್ಪಷ್ಟು ಹಾಕಿದ್ದೀನಿ ಅಷ್ಟೇ ನಾನು. ಸೊ ಇದು ವಿಸಿಲ್ ಹೋಗಿದೆಯಾ ನೋಡೋಣ. ಎಸ್, ಹೋಗಿದೆ. ಓಪನ್ ಮಾಡೋಣ ಗೈಸ್, ನೋಡಿ. ವಾವ್, ಈ ಥರ ಆಗಿರಬೇಕು. ನೀರು ನೀರು ಹಾಗೆ ಇದೆ, ಯಾಕೆಂದರೆ ನಾನು ಜಾಸ್ತಿ ನೀರು ಹಾಕಿದ್ದೆ ಅಲ್ವಾ, ಅದಕ್ಕೆ. ಸೊ ನೋಡಿ ಈ ಥರ ಆಗಿರಬೇಕು, ಅಕ್ಕಕ್ಕಿ ಥರ, ಒಂಚೂರು ಅಕ್ಕಿ ಥರ ಇರಲಿ, ಬೇಕಿದ್ರೆ ತಿನ್ನೋಕೆ ಚೆನ್ನಾಗೂ ಇರುತ್ತೆ. ನೋಡಿ ಈ ಥರ ಇದಾಗ್ತಿರುತ್ತಲ್ವ, ಕುದೀತಾ ಇರುತ್ತಲ್ವ, ಅಲ್ಲಿಗೆ ಈ ಒಂದು ಏನು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಿ ಇದನ್ನ ಅಲ್ಲಿಗೆ ಹಾಕಬೇಕು. ಕುದಿಬೇಕಾದ್ರೇ ನೀವು ಕರೆದು ಇಟ್ಕೊಂಡಿರ್ತೀರಲ್ಲ ದ್ರಾಕ್ಷಿ ಗೋಡಂಬಿ, ಅದೆಲ್ಲ ಇದ್ರೊಳಗಡೆ ಹಾಕ್ಬಿಡಿ. ಸೊ ಇವಾಗ ಈಗ ಬೇಯಿಸಿಟ್ಕೊಂಡಿರೋದನ್ನ ಇದ್ರೊಳಗಡೆ ಹಾಕೋಣ. ಸೊ ಅವಾಗವಾಗ ನೀವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಹಂಡಿಡ್ದು ಬಿಡುತ್ತೆ, ಚೆನ್ನಾಗಿರಲ್ಲ.
ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಾಡ್ತಾ ಇರಿ ನೀವು. ನಾನು ಟೇಸ್ಟು ಮಾಡೋಕ್ಕಾಗಲ್ಲ, because ಪ್ರಸಾದಕ್ಕಂತ ಮಾಡ್ತಿರುವಂತಹದ್ದು, ಇನ್ನೂ ಏನೂ ಮಾಡ್ಕೊಂಡಿಲ್ಲ ತಿನ್ನೋಕ್ಕೂ. ಸೊ ನೀವೇನು ಬೇಳೆ ಮತ್ತು ಅಕ್ಕಿ ಹಾಕಿದ ಮೇಲೆ 5 ನಿಮಿಷ ನೀವು ಚೆನ್ನಾಗಿ ಇದು ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ಹಣ್ಣು ತಳ ಹಿಡಿದ್ಬಿಡುತ್ತೆ. ಸೊ ಅದೇ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ, ಕಲರ್ ಇನ್ನೂ ಜಾಸ್ತಿ ಬರುತ್ತೆ. ಬಟ್ ನಂಗೆ ಸಾಕು ಬೆಲ್ಲ ಅಂತ ಹೇಳಿದ್ದಕ್ಕೆ. ಸೊ ಈ ಥರ ಕಲರ್ ಬರುತ್ತೆ ನಿಮಗೆ, ನೀವು ನೋಡಬಹುದು. ಸೊ ನಾನಿವಾಗ ಆಲ್ರೆಡಿ ಒಂದು 4ರಿಂದ 5 ನಿಮಿಷ ಬೇಯಿಸಿದ್ದೀನಿ. ಸೊ ನಿಮ್ಗೆ ಎಷ್ಟು ಗಟ್ಟಿ ಬೇಕು ಅನ್ಸುತ್ತೋ ಅಲ್ಲಿವರೆಗೂ ನೀವು ಬೇಯಿಸ್ತಾನೆ ಇರ್ಬೋದು. ಸೊ ಬೆಂದಾದ್ಮೇಲೆ ಫುಲ್ ಗಟ್ಟಿ ಆಗೋದ್ರಿಂದ ನಾನು ಈ ಒಂದು ತೆಳ್ಳೆ ಆಗಿರ್ಬೇಕಾದ್ರೇ ಸ್ಟಾಪ್ ಮಾಡ್ಕೋತೀನಿ. ಸೊ ಅದಕ್ಕೆ ನಾನು ಲಾಸ್ಟಲ್ಲಿ ಒಂದಿಷ್ಟು ತುಪ್ಪನ ಹಾಕೊತೀನಿ, because ಇದಕ್ಕೆ ತುಪ್ಪನೇ ಜಾಸ್ತಿನೇ ಬೇಕು, ಆವಾಗಲೇ ಸ್ವೀಟ್ ಸಖತ್ತಾಗಿರೋದು. ನೋಡ್ಬೋದು ನೀವು. ಸೊ ಇದನ್ನು ಇವಾಗ ಫ್ಲೇಮ್ ಈಗ ಆಫ್ ಮಾಡ್ತಾ ಇದ್ದೀನಿ ನಾನು. ಆಫ್ ಮಾಡಿ ಅದನ್ನು ತಣ್ಣಗೆ ಒಂಚೂರು ಬಿಡ್ತೀನಿ. ಅಷ್ಟರಲ್ಲಿ ಇವಾಗ ನಾನು ದೇವ್ರ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗ ಅಡುಗೆ ಮನೆ ಆಯಿತು, ಅಡುಗೆ ಮನೆಯದು ಏನೇನು ಫುಡ್ಡು ಅದು ಇದು ಪ್ರಿಪೇರ್ ಎಲ್ಲ ಆಯಿತು. ಇವಾಗ ಮೇಯ್ನ್ ಪೂಜೆ ಮಾಡಬೇಕಾಗಿರೋದು ಇಲ್ಲಿ. ಸೊ ಈಗ ಇಲ್ಲಿ ಬೇಗ ಬೇಗ ರೆಡಿ ಮಾಡ್ಕೊಂಬಿಡೋಣ. ಪೂಜೆ ಮಾಡಬೇಕಾದ್ರೆ ನಾನು ಬಿಫೋರ್ ವ್ಲಾಗಲ್ಲಿ ನೋಡಿದ್ದೆ, ಜುಟ್ಟು ಕಟ್ಕೊಂಡು ಪೂಜೆ ಮಾಡಿ ಅಂತ. ಸೊ ನೀವು ಕ್ಲಿಪ್ ತಗೊಬಂದ್ಬಿಡ್ತೀನಿ. ಎಸ್, ಈಗ ಕ್ಲಿಪ್ ಕಟ್ಟಿ ಇವಾಗ ಬೇಗ ದೇವ್ರ ಮನೆ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡೋಣ. ಸೊ ಫಸ್ಟು ನಾನೇನು ಮಾಡ್ತೀನಿ ಅಂತ ಅಂದರೆ, ಯೂಸಲಿ ನಾನು ಈ ಹೂವು ಇಷ್ಟು ಕಮ್ಮಿ ಯಾವತ್ತೂ ಇಟ್ಟು ಪೂಜೆ ಮಾಡಲ್ಲ, ನಂಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನು ಕೂಡ ಸಿಗಲ್ಲ. ಹೂವು ನನಗೆ ಯಾವಾಗಲೂ ಜಾಸ್ತಿ ಇರಬೇಕು ದೇವ್ರಿಗೆ, ಆಗಲೇ ನನಗೆ ನೆಮ್ಮದಿ ಸಿಗೋದು. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಿಂದ ತೆಗ್ದಿದ್ದು ಹೂವನ್ನ ಮನೆಯಿಂದ ಆಚೆ ಇಡಬಾರ್ದು, ಮನೇಲೇ ಇಟ್ಕೊಬೇಕು. ಏನೋ ನಮ್ಮಮ್ಮ ನನಗೆ ಈ ಒಂದು ಹೇಳ್ಕೊಟ್ಟಿರುವಂತಹದ್ದು, ಶುಕ್ರವಾರ ಮನೆಯಿಂದ ಏನೂ ಹಾಕ್ಬಾರ್ದು ಅಂತ ಹೇಳಿ. ಬೇರೆ ದಿನ ಹಾಕ್ಬೋದಂತೆ, ಬಟ್ ಶುಕ್ರವಾರ ದಿನ ಹಾಕ್ಬಾರ್ದು.
ಸೊ ಅದಕ್ಕೆ ನಾನು ಇಟ್ಕೊಂಡ್ಬಿಟ್ಟಿರ್ತೀನಿ.
ಗೈಸ್, ಈ ಒಂದು ವಿಡಿಯೋ ಮ್ಯಾಕ್ಸಿಮಮ್ 1 ಅವರ್ ಆಗಿತ್ತು. ನಾನು ಫುಲ್ಲು ಫಾಸ್ಟಲ್ಲಿ ಇಟ್ಟಿದ್ದೀನಿ ಆ್ಯಂಡ್ ವಿಡಿಯೋ ಎಡಿಟ್ ತುಂಬ ಮಾಡಿದ್ದೀನಿ, ಕಟ್ ಮಾಡಿ ಬಿಸಾಕಿದ್ದೀನಿ. ಜಾಸ್ತಿ ವಿಡಿಯೋ ಲೆಂತ್ ಚೆನ್ನಾಗಿರಲ್ಲ ಅಂತ ಹೇಳಿ. ಆ್ಯಂಡು ಫುಲ್ ಕ್ಲೀನ್ ಮಾಡಿ ಬೇಗ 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 ಹೂ ಎಲ್ಲ ತಂದಿಟ್ಕೊಂಡೆ, because ಹೂ ತುಂಬ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ.
ಫಸ್ಟು ಎಲೆನ ತೊಳ್ಕೊಬಂದ್ಬಿಡೋಣ. ನಾನು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಒಂದೂವರೆ ಮಾರು ಹೂವು ತರಿಸ್ಕೊತೀನಿ. ಇವತ್ತು 2 ಮಾರು ತರಿಸ್ಕೊಂಡಿದ್ದೀನಿ, because ಸ್ವಲ್ಪ ಜಾಸ್ತಿನೇ ಹಾಕೋಣ ಅಂತ. ಆ ಕಡೆ ಈ ಕಡೆ ನಾನು ಕಮ್ಮಿ ಆಗ್ತಾ ಇದ್ದೆ. ಹೇಳ್ತೀನಿ ಒಂದು ನಿಮಿಷ.
ಗೈಸ್, ಏನು ಗೊತ್ತಾ, ದೇವ್ರಿಗೂ ಸಮ ಸಮ ಹೂವು ಹಾಕಿಲ್ಲ ಅಂದರೆ ನಂಗೆ ಒಂಥರ ಏನೋ ಮನ್ಸಲ್ಲಿ ಗಿಲ್ಟಿ ಫೀಲ್ ಬರ್ತಿರುತ್ತೆ, ಅದಕ್ಕೆ ಜಾಸ್ತಿ ಇದಕ್ಕೆ ಜಾಸ್ತಿ ಅಂತ. ಎಲ್ಲದಕ್ಕೂ ಒಂದೇ ಸಮ ಹಾಕಬೇಕು.
ಯಾರಿರಲಿ ಬಿಡಲಿ ಇಲ್ಲದೆ ಇರಲಿ, ನಮ್ಮ ಕೆಲಸ ನಾವು ನೋಡ್ಕೊಬೇಕು, ಆಗಲೇ ಒಳ್ಳೇದಾಗೋದು. ಅವರಿಲ್ಲ ಇವರಿಲ್ಲ ಅಂತ ಕೂತ್ರೆ ಕೆಲಸ ಕಾರ್ಯ ನಡೆಯಲ್ಲ.
ಫಸ್ಟು ಎಲ್ಲ ಫೋಟೋಗೂ ಹೂವು ಹಾಕ್ಕೊಂಡು ಬಂದೆ. ಅದು ತುಂಬ ಸ್ಲೋ ಇತ್ತು, ಹಾಗಾಗಿ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ, ಬೇಜಾರು ಮಾಡ್ಕೊಂಬಿಡಿ ವೀಡಿಯೋನ. ಫಸ್ಟು ಫುಲ್ ಫೋಟೋಗೆ ಹೂವು ಹಾಕ್ದೆ.
ಈ ಥರ ಮಾಡೋದು ನಾನು. ಸೊ ಫಸ್ಟೇ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದು ಕಳ್ಸೋಕ್ಕೆ.
ಕಳ್ಸೋಕ್ಕೂ ಅಷ್ಟೇ ನಾನು ಅದ್ರ ಹಿಂದೆಯಿಂದ ಹೂವು ತೆಗೆದು ಮುಂದೆ ಅದನ್ನ ನೀಟಾಗಿ ಇದು ಮಾಡ್ತೀನಿ. ನಾನು ಕಳ್ಸೋಕ್ಕೆ 5 ಎಲೆ, ಫಸ್ಟು 3 ಎಲೆ ಹಾಕ್ತಾಯಿದ್ದೆ, 3 ಎಲೆ ಹಾಕ್ತಾಯಿದ್ದೆ. ನಮ್ಮಮ್ಮ ಚೆನ್ನಾಗಿ ಹೋಗಿದ್ರು. ಆಮೇಲೆ ನಾನು 5 ಎಲೆ ಹಾಕ್ದೆ. ನೀವು ನೋಡ್ಬೋದು, ಒಕ್ಕಡೆಯಿಂದ ಹಾಕೊಂಬರ್ಬೇಕು 5 ಎಲೆನೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ.
ಈ ಥರ ಕಳಸ ಮಾಡ್ಕೊಬೇಕು, ಕಾಣಿಸ್ತಿದೆಯಲ್ಲ.
ಎಕ್ಸ್ಟ್ರಾ 2 ಎಲೆ ತರಿಸಿದ್ದೆ. ಏನಕ್ಕಂತ ಅಂದರೆ ಎಲೆ ಅಡಿಕೆ ಥರ ಹಾಕ್ಬೇಕಲ್ಲ, ಅಂದರೆ ದೇವ್ರ ಮುಂದೆ ಇಡಬೇಕಲ್ಲ ಬಾಳೆಹಣ್ಣು ಪಕ್ಕ, ಹಾಗೆ ಎಕ್ಸ್ಟ್ರಾ 2 ಎಲೆ ತರಿಸಿದ್ದೆ. ಅದನ್ನು ನೀಟಾಗಿ ಹಾಕ್ಕೊಂಡೆ.
ಇದು ನಮ್ಮ ಈಚೆಗಡೆ ಬಾಗ್ಲಿಗೆ ಹಾಕೋಕ್ಕೆ. ಸೊ ಹೋಗಿ ಹಾಕ್ಬಿಟ್ಟು ಬಂದ್ಬಿಡೋಣ.
ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡ್ತಾ ಇರೋದ್ರಿಂದ ಸಾಂಗ್ ಹಾಕ್ಕೊಂಡು ನಾನು ಪೂಜೆ ಮಾಡ್ತಿಲ್ಲ. ನನಗೆ ದೇವ್ರ ಸಾಂಗ್ ಇಲ್ಲ ಅಂದರೆ ನಂಗೆ ನಿಜವಾಗ್ಲೂ ನೆಮ್ಮದಿನೇ ಸಿಗಲ್ಲ ಪೂಜೆ ಮಾಡಿ. ಸೊ ಇದು ಸ್ವಲ್ಪ ಈಗ ಎಲ್ಲ ಒಂದೊಂದು ಬಿಡಿ ಹೂವು ಇರುತ್ತಲ್ಲ, ಅದನ್ನೆಲ್ಲ ದೇವ್ರ ಫೋಟೋ ಮಧ್ಯ ಮಧ್ಯೆ ಎಲ್ಲ ಇಡ್ತೀನಿ. ಇಟ್ಟು ಫುಲ್ ಕವರ್, ಹೂದಲ್ಲೇ ಫುಲ್ ಕವರ್ ಆಗಿಬಿಡ್ಬೇಕು, ದೇವ್ರ ಫೋಟೋ ಕಾಣಲೇಬಾರ್ದು, ಹಂಗೆ ಮಾಡಿಬಿಡ್ತೀನಿ. ಸೊ ಪೂಜೆ ಮಾಡಿ ಈ ಹೂವು ಮುಡಿಸಿ ಫಸ್ಟ್ ಹೋಗಿ ಸಾಂಗ್ ಹಾಕ್ಬಿಟ್ಟು ಬರ್ತೀನಿ. ಸಾಂಗ್ ಹಾಕ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೆ. ಫಸ್ಟು ಬಾಳೆಹಣ್ಣು ಎತ್ತಿಟ್ಬಿಟ್ಟು ಮುಂದೆಗಡೆ ಇರುತ್ತಲ್ಲ ಆ ತೊಟ್ಟನ್ನ ತೆಗಿಬೇಕು, ಅದು ತುಂಬ ಒಳ್ಳೆಯದು. ಹಾಗಾಗಿ ಮತ್ತು ಏನೇನು ಬೇಕು ಪೂಜೆಗೆ ಪ್ರತಿಯೊಂದು ನಾನು ಇಟ್ಕೊಂಡೆ. ಗಂಧದ ಕಡ್ಡಿ ಆಗಿರ್ಬೋದು, ಕರ್ಪೂರ ಆ್ಯಂಡ್ ಧೂಪ ಎಲ್ಲದನ್ನು ಫಸ್ಟೇ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ ನಾನು. ಪೂಜೆ ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಎತ್ಕೊಳ್ಳಲ್ವಲ್ಲ, ಹಾಗಾಗಿ. ಆ್ಯಂಡ್ ನಾನು ಮನೆಯಲ್ಲಿ ಯಾವಾಗ್ಲೂ ಎಳ್ಳೆಣ್ಣೆನೇ ಹಚ್ಚುತ್ತೀನಿ, ಒಳ್ಳೆಯದಾಗುತ್ತೆ ಅಂತ ಹೇಳಿ.
ನನಗೆ ಅರಿಶಿನ ತುಂಬ ಇಷ್ಟ. ಇಲ್ಲಿಗೆ ಹಾಕೊಂಬೇಡ ಹಾಕೊಂಬೇಡ ಅಂತ ಅನ್ಬಾರ್ದು, ನಂಗೆ ತುಂಬ ಇಷ್ಟ.
ಪೂಜೆ ಮಾಡ್ತಾ ಪೂಜೆ ಮಾಡ್ತಾ ಪ್ರಸಾದ ಇಡೋದೇ ಮರ್ತುಬಿಟ್ಟೆ. ಸದ್ಯ ಇನ್ನೂ ದೀಪ ಬೆಳಗಿರಲಿಲ್ಲ. ಸೊ ಪ್ರಸಾದ ತಂದಿಟ್ಟು, ಏನು ಗೊತ್ತಾ, ನೀವು ಗಂಧದ ಕಡ್ಡಿನ ಸಿಕ್ಸ್ಬೇಕಾದ್ರೆ ಸ್ಟ್ರೈಟಾಗಿ ನಿಲ್ಲಿಸ್ಬೇಡಿ. ಲೈಕ್ ಆ ಕಡೆ ಈ ಕಡೆಗೊಂದು ಆ ಥರ ಡೊಂಕೆ ಪಿಂಕಿ ಇರೋ ಥರ ನಿಲ್ಲಿಸಿ, ಅದು ತುಂಬಾ ಶ್ರೇಷ್ಠ. ಅಷ್ಟು ಯಾವತ್ತೂ ಅಷ್ಟೇ ಗಂಧದ ಕಡ್ಡೀಲಿ ಪೂಜೆ ಮಾಡಿ, ಆಗೊಂದು ಗಂಧದ ಕಡ್ಡಿನ ನೆಟ್ಟಗೆ ನಿಲ್ಲಿಸ್ಬೇಡಿ, ಅದು ತುಂಬಾ ತಪ್ಪು.
ಎಲ್ಲರಿಗೂ ಒಳ್ಳೇದಾಗಲಿ. ಹ್ಯಾಪಿ ವರಮಹಾಲಕ್ಷ್ಮಿ.
ಫೈನಲಿ ಪೂಜೆ ಮುಗೀತು. ನನಗೆ ಈ ಥರ ಪೂಜೆ ಆಗಿಬಿಟ್ರೆ ಮನೇಲಿ ಸೋಮವಾರ ಪೂಜೆ ಮಾಡಿದ್ರೆ ಮಂಗಳವಾರನೂ ಮಾಡ್ತೀನಿ, ಗುರುವಾರ ಸ್ನಾನ ಮಾಡಿದ್ರೆ ಹಂಗೆ ಶುಕ್ರವಾರ ದೀಪ ಹಚ್ಚುತ್ತೀನಿ. ನನಗೊಂಥರ ನೆಮ್ಮದಿ ಸಿಕ್ಬಿಡುತ್ತೆ.
ನಾನು ಪೂಜೆ ಮಾಡಿರುವಂತಹದ್ದು ಬಿಫೋರ್ ಆಫ್ಟರ್ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಮ್ಮ ಮನೇಲಿ ಇದು ಗುರುಜಿ ಕೊಟ್ಟಿದ್ದ ತ್ರಿಶೂಲ, ಮತ್ತು ಇದು ಗೊತ್ತಲ್ಲ ಎಲ್ಲರಿಗೂ ಗಂಟೆ, ಮತ್ತು ಪ್ರಸಾದ ನೋಡಿ ಈ ಕಲರ್ ಬಂದಿದೆ. ನಾನು ಈಗ ಜಸ್ಟ್ ಪೂಜೆ ಮಾಡಿದ್ದು. ಕಳ್ಸೋಕ್ಕೆ 5 ಎಲೆ ಹಾಕಿದ್ದೀನಿ. ಕಳ್ಸೋದ ಮೇಲೆ ಎಲೆ ಮೇಲೆ ನೀವು ಈ ಥರ ಇದು ಹಾಕೊಂಬಿಡಿ, ಅರ್ಶಿನ ಕುಂಕುಮ ಎಲ್ಲ ಇಡಿ. ಮತ್ತು ಇದು ರಾಘವೇಂದ್ರ ಸ್ವಾಮಿ, ಚಾಮುಂಡೇಶ್ವರಿ ತಾಯಿ, ಆಂಜನೇಯ, ಲಕ್ಷ್ಮೀ, ಗಣೇಶ, ಸರಸ್ವತಿ, ಸಾಯಿಬಾಬಾ. ಇದು ನನಗೆ ಗಿಫ್ಟ್ ಕೊಟ್ಟಿದ್ದು ಇದನ್ನು ಯಾರು, ವೆಂಕಟರಮಣ ಸ್ವಾಮಿ, ಅದ್ರ ಜೊತೆ ಲಕ್ಷ್ಮಿ ಇದ್ದಾರೆ. ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು ಇಷ್ಟು. ಸೊ ಇದು ಇವತ್ತಿನ ನನ್ನ ಪೂಜೆ ಗೈಸ್. ಹೋಪ್ ನಿಮಗೆ ಈ ನಮ್ಮನೇಲಿ ಈ ಒಂದು ವರಮಹಾಲಕ್ಷ್ಮಿ ಇಷ್ಟು ಪುಟ್ಟದಾಗಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪೂಜೆ ಹೆಂಗೆ ಕೂತಿದ್ದಾರೆ ಹೊಟ್ಟೆ ಹಸ್ಕೊಂಡು ಇಬ್ರು. ಪೂಜೆ ಆಗೋವರೆಗೂ ನಾನು ಏನೂ ಕೊಡಲ್ಲ, ಇವ್ರಿಗೂ ಕೊಡಲ್ಲ, ಇಬ್ರಿಗೂ. ಬೇಕಾದ್ರೆ ನೀವು ನೋಡ್ಬೋದು ಸುಳ್ಳು ಹೇಳ್ತಾ ಇದ್ದೀನಿ ಅಂದರೆ. ಪ್ಲೇಟಲ್ಲಿ ಖಾಲಿ ಆಗಿದೆ. ಯಾಕೆಂದರೆ ನಾ ದೇವ್ರಿಗೆ ಪೂಜೆ ಮಾಡಿದೆ ಏನೋ ಮಾಡಿದೆ ಅವ್ರಿಗೂ ನಾನು ಕೊಡಲ್ಲ. ಇವಾಗ ಅವ್ರಿಗೊಂಚೂರು ಪ್ರಸಾದ ಕೊಟ್ಟು ಪ್ಲೇಟಿಗೆ ಫಿಲ್ ಮಾಡಬೇಕು ಫುಡ್ಡು. ಅಲ್ಲಿ ನಾನು ಸ್ವೀಟ್ ಕೊಡಲ್ಲ, ನಮ್ಮ ಕಿಯಾಗಾಗಿರ್ಬೋದು ಬ್ರೀಸುಗೆ. ದಯವಿಟ್ಟು ನೀವುಗಳು ಅಷ್ಟೇ ನಿಮ್ಮ ಮನೇಲಿ ಡಾಗಿಗೆ ಸ್ವೀಟ್ನ ಫೀಡ್ ಮಾಡಬೇಡಿ. ಇರು ಮಗ್ನೆ, ಸುಡ್ತಿದೆ.
ಏನೋ ಹಬ್ಬಕ್ಕೆ ಪ್ರಸಾದ ತಿನ್ನಲಿ ಅಂತ ಬೇಕಿದ್ರೆ ಕೊಡಿ. ಇವನು ಆಲೆ ರೆಡಿ ಆಗ್ಬಿಟ್ಟಿದ್ದಾನೆ ಇವನು. ಹೇರ್ ಕಟ್ ಮಾಡಿಸ್ಬೇಕಪ್ಪ ನನ್ನ ಮಗನಿಗೆ. ಎಲ್ಲ ಮಗನೆ, ಮುಖ ತೋರ್ಸಮ್ಮ ಎಲ್ಲರಿಗೂ. ಇಲ್ಲ ನೋಡು, ತಿನ್ನುವಂತೆ ಸುಡ್ತಿದೆ, ನಿನ್ನ ಮುಖ ತೋರ್ಸು ಮಗನೆ. ಗೈಸ್, ಇವನ ಹೆಸರು ಬ್ರೀಸರ್. ನಮ್ಮನೇಲಿ ಇವನೇ ಫಸ್ಟ್ ಇದ್ದಿದ್ದು. ಇವನ್ ಕ್ಯೂಟ್ ಆಗಿದ್ದಾನ ಅಥವಾ ನೆಕ್ಸ್ಟ್ ಬಂದಿದ್ದು ಇವನು ಕಿಯಾ, ಇವನ್ ಕ್ಯೂಟ್ ಆಗಿದ್ದಾನ? ತರ್ಲೆ ತರ್ಲೆ ನನ್ನ ಮಗ. ಸುಡುತ್ತೆ ಮಕ್ಕಳ, ನಿಧಾನಕ್ಕೆ ತಿನ್ನಮ್ಮ, ತಿನ್ನಮ್ಮ, ಬೇಗ ತಿನ್ನು. ಓಹ್, ಸುಟ್ಟ ಸುಟ್ಟ. ತಿನ್ನು ಬೇಗ ಕಿಯಾ, ಇಲ್ಲ ಬ್ರೀಸ್ ನಂಗೆ ಎತ್ಕೊಡ್ತೀನಿ ಕೊಡು. ತಗೋ ಮಗನೆ, ತಿನ್ನು ಬೇಗ. ಕಿತ್ಕೊಂಡ್ಬಿಡ್ತಾರೆ ಅಂತ ಈಗ ತಿಂತಾನೆ ನೋಡಿ. ಹ್ಞೂ ಕ್ಯೂಟಿ. ನಾನೊಂಚೂರು ತಿನ್ನೋಣ. ನೋಡಿ ಎಷ್ಟು ಗಟ್ಟಿಯಾಗಿದೆ, ಮಾಡಬೇಕಾದ್ರೆ ಎಷ್ಟು ತೆಳು ಇತ್ತು, ಆರಿದ್ಮೇಲೆ ಹಾಗೇನೆ. ಸೀರಿಯಸ್ಲಿ ನಾನು ಮಾಡಿರೋದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಇವ್ನು ನೋಡಿ ಕಾಯ್ಕೊಂಡು ಕೂತವನೆ. ಬಿಡ್ಗೋ. ಪಕ್ಕದ ಮನೆಗೆ ಹೋಗಿದ್ದೆ, ಅಲ್ಲೂ ಅರ್ಶಿನ ಕುಂಕುಮ ಕೊಟ್ಟರು. ಕುಂಕುಮ ಹಿಡ್ಕೊಂಡು ಹೂ ಸ್ವಲ್ಪ ಒಂಚೂರು ಹಾಕ್ಕೊಂಡು ಅರ್ಶಿನ ಹಾಕ್ಕೊಂಡು ಎಲೆ ಅಡಿಕೆ ತೊಗೊಂಡು ಬಂದೆ. ಓಕೆ ಫ್ಯಾಮ್, ಬಾಯ್. ಇದು ಇವತ್ತಿನ ವ್ಲಾಗ್. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you, love you, keep supporting.